ಶಿವ ಶಿವ ಎಂಬ ಶಬ್ದದಲ್ಲೇ ವಿಶ್ವಾಮಿತ್ರನ ತಪವನ್ನು ಕೆಡಿಸಿದಂತ ಮಹಿಮನೂ ನಾನು. ಆತನಿಗಿಂತ ಹೆಚ್ಚಿನವನು ಈತನೇನೂ ಅಲ್ಲ. ಈತನು ಯಾರಾದರೇನು, ಹತ್ತಿರಕ್ಕೆ ಹೋಗಿ ವಿಚಾರಿಸಿ ನೋಡುವೆ. ಸುಂದರ, ಏನು ಏನು?
ಆಹಾ, ಇದೇನಾಶ್ಚರ್ಯ! ಕೈಲಾಸ ಪರ್ವತದ ಸಾನ್ನಿಧ್ಯದಲ್ಲಿ ಓರ್ವ ನಾರಿಯ ಧ್ವನಿಯಾದಳು. ಈ ಸ್ತ್ರೀಯಳು ಯಾರಾಗಿರಬಹುದು? ರಾಜನ ಪತ್ನಿಯಾದ ಶಾರದೆಯ ಇಲ್ಲವೇ ಸುಜನರಂ ಪಡೆಯುವ ಸಾಕ್ಷಾತ್ ಪಾಲಾಕ್ಷನ ಸತಿಯಾದ ಪಾರ್ವತೀ ದೇವಿಯು? ಈ ತಾಯಿ ಎನ್ನ ಮೇಲೆ ಕರುಣೆ ತೋರಿ ಬಂದಂತಿಹುದಲ್ಲ. ಈ ಸಾಧ್ವಿ ನಾರಿಯಂ ಮಾತನಾಡಿಸಿದನು. ಅಹೋ ಮಾತೃ ಸಮಾನಳಾದ ಸ್ತ್ರೀಯಳೇ,
ಪ್ರಿಯ,
ನೀನು ದಾರು, ನಿನ್ನ ನಾಮಾಂಕಿತವೇನು, ಇಲ್ಲಿ ಸಂಚರಿಸುವ ಕಾರಣವೇನು? ಹೇಳಮ್ಮ ಸೌಭಾಗ್ಯವತೆ, ಪರಮ ಪ್ರಖ್ಯಾತೆ.
ಪ್ರಿಯ,
ಸ್ತ್ರೀಯಳೇ,
ನಾನು ದಾರೆಂದು ಕೇಳಿದೆಯಲ್ಲ?
ಹೌದು ಸ್ತ್ರೀಯಳೇ.
ಆ ದೇವೇಂದ್ರನ ಸತಿಯು ನನ್ನ ಹೆಸರು ಮೇನಕಾ ಎಂದು ಕರೆಯುವರು.
ಹಾ,
ನೀನು ದಾರು, ನಿನ್ನ ಹೆಸರೇನು? ಇಲ್ಲಿ ಕುಳಿತು ತಪಸ್ಸು ಮಾಡದಕ್ಕೆ ಕಾರಣವೇನು ಪ್ರಿಯ? ತಿಳಿಸು ನಿನ್ನ ವಿಷಯ.
ಹೇ ಕಮಲಮುಖೆ, ನಾನು ದಾರೆಂದರೆ ಈ ಇಳ ಮಂಡಲದ ಕೋಟಿ ಸೂರ್ಯ ಪ್ರಕಾಶ ಪ್ರಜ್ವಲನಾದ ಜಮದಗ್ನಿ ಮುನಿಗೆ ಸಂಭೂತ ಪರಮ ಪ್ರಖ್ಯಾತ ಭಾರ್ಗವರಾಮನೆಂಬ ಹೆಸರಿನ ವಿಖ್ಯಾತ.
ಯಾರು? ಓಹೋ, ಭಾರ್ಗವರಾಮನು.
ಸ್ತ್ರೀಯಳೇ,
ಪ್ರಿಯ,
ಇಂದು ರಾಜರಾಳಾನೆ ಗಂಡುಗಲಿಗೆಂದು ಮಣ್ಣ ಎಣ್ಣೆತ್ತಿ ಹಣ್ಣಲಿಗೆ ಬದುರಳಲಾದ ದುಷ್ಟ ಕಾರ್ತವೀರಾರ್ಜುನರಂ ಮಳಿರ ಸಂಹರಿಸುವ ಕಾರಣ ಈಶನಂ ಕುರಿತು ತಪವ ಕೈಯಲ್ಲಿ ಇಲ್ಲಿಗೆ ಬಂದಿರುವೆನು. ಇಂಥ ವೈರಾಗ್ಯ ಪುರುಷನಲ್ಲಿಗೆ ನೀನು ಬಂದ ಕಾರಣವೇನು? ನಿನ್ನ ಕಾರ್ಯದಾವುದು? ಏನಿದ್ದರೂ ಎಲ್ಲ ಮುಂದೆ ಬಿತ್ತರಿಸು. ಇಲ್ಲವಾದರೆ ಇಲ್ಲಿಂದ ಮರೆಯಾಗಿ ಬರಡು ಇಂದ್ರನ ರಾಣಿ ಹೊಳಿಬೇಡೆ.
ಭಾರ್ಗವರಾಮ,
ಕಮಲಾಕ್ಷಿ,
ಏತಕ್ಕಾಗಿ ಬಂದನೆಂದು ಕೇಳಿದೆಯಾ?
ಹೌದು ಸ್ತ್ರೀಯಳೇ.
ನಿನ್ನಯ ರೂಪ ಲಾವಣ್ಯ ಕಂಡು ಮೆಚ್ಚಿ ನಾನು ಓಡೋಡಿ ನಿನ್ನ ಬಳಿಗೆ ಬಂದೆ.
ಛೀ, ಏನು ಮಾತನಾಡುತ್ತಿರುವೆ?
ಇಷ್ಟ ಮಾತನ್ನೇ ಆಡುತ್ತಿರುವೆನು.
ಅದೇನು ಮಾತನಾಡುತ್ತಿರುವೆ ಸ್ತ್ರೀಯಳೇ?
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಕನಸಲ ನೀನೇ, ಮನಸಲ ನೀನೇ ಬಾಬಾರ, ಬಳಿ ಬಂದ ಎಲ್ಲಾಸೆ ನೀ ತೀರಿಸುವ, ಬಳಿ ಬಂದು ಎಲ್ಲಾಸೆ.
ನೀ ತೀರಿಸುವ. ಇಂದ್ರ ರಾಣಿಯು ನಾನು ನಿನ್ನನ್ನು ಕಂಡು ಬಂದೆ. ಇಂದ್ರನ ರಾಣಿಯು ನಾನು ನಿನ್ನನ್ನು ಕಂಡು ಬಂದೆ. ಬಳಿ ಬಂದು ಎನ್ನಾಸೆ ನೀ ತೀರಿಸುವ, ಬಳಿ ಬಂದು ಎನ್ನಾಸೆ ನೀ ತೀರಿಸುವ. ಯುಗವಿರಲಿ ಯುಗವೇ ಬರಲಿ ನಮ್ಮ ಪ್ರೇಮ ಶಾಶ್ವತ. ಯುಗವಿರಲಿ ಯುಗವೇ ಬರಲಿ ನಮ್ಮ ಪ್ರೇಮ ಶಾಶ್ವತ. ನಿನ್ನನ್ನು ಕಂಡು ಬಳಿಗೆ ಬಂದನ ಬಾಯಿನಿಯ. ಬಾರ ಪ್ರಿಯತಮನೇ, ಬಾಳ ಚಂದ ಮನೆ, ಬಳಿ ಬಂದು ಎನ್ನಾಸೆ ನೀ ತೀರಿಸುವ, ಬಳಿ ಬಂದು ಎನ್ನಾಸೆ ನೀ ತೀರಿಸುವ. ಭಾರ್ಗವ,
ಮೀನಾಕ್ಷಿ,
ಸ್ತ್ರೀಯರನ್ನ ಕಂಡಾಕ್ಷಣ ಕಾಮಕಲ ಪುರುಷನಾದ್ರೆ ಒಡಂಬಡವನು, ರಸಿಕತನ ಪುರುಷನಾದ್ರೆ ಧಿಕ್ಕಾರ ಮಾಡುವನು. ಸ್ತ್ರೀಯರ ಸುಖಕ್ಕಿಂತ ತಪಸ್ಸೇನು ಹೆಚ್ಚಲ್ಲ. ಕಂಡೆಯ ರೇಣುಕಾ ಕುಮಾರ, ನನ್ನಂಥ ಸ್ತ್ರೀಯರಿಗೆ ಹೆದರುತ್ತೀಯಲ್ಲ, ನೀನೆಂಥ ಧೀರ?
ಹೇ ವಾಸ.